ಮಧ್ಯಾಹ್ನ ಊಟಕ್ಕೆ ಬಿಡೋದೇ ತಡ ತಟ್ಟೆ ಎತ್ಕೊಂಡು ಎದ್ನೋ ಬಿದ್ನೋ ಅಂತ ಊಟಕ್ಕೆ ಓಡೋಗಿ ಕ್ಯೂ ಅಲ್ಲಿ ನಿಂತ್ಕೊಳ್ಳೋದು ಯಾಕೆ ಓಡೋಗೋದು ಅಂತಂದ್ರೆ ಬೇಗ ಊಟ ಮಾಡ್ಕೊಂಡ್ರೆ ಇನ್ನೊಂದ್ ಅರ್ಧ ಗಂಟೆ ಆಟಾಡಕ್ಕೆ ಸಿಗುತ್ತಲ್ಲ ಅದಕ್ಕೆ ನಮ್ಗೊಳಗಾಗ ಆಟಾಡಬೇಕು ಅಂತಂದ್ರೆ ಅದೇ ಬೇಕು ಇದೇ ಬೇಕು ಅಂತಿರ್ಲಿಲ್ಲ ಯಾವ್ದೇ ಬಟ್ಟೆ ಸಿಗ್ಲಿ ಪೇಪರ್ ಸಿಗ್ಲಿ ಕವರ್ಗಳು ಸಿಗ್ಲಿ ಎಲ್ಲಾನು ಉಂಡೆ ಕಟ್ಟೋದು ಅದ್ರಲ್ಲೇ ಫುಟ್ಬಾಲ್ ಕ್ರಿಕೆಟು ನಾವು ಬರೆಯೋ ರೈಟಿಂಗ್ ಪ್ಯಾಡ್ ಬ್ಯಾಟು ಅಲ್ಲೇ ಸಿಗೋ ಕಲ್ಲು ಮರಗಳೇ ನಮಗ್ ವಿಕೆಟ್ ಅವಾಗವಾಗ ಬತ್ತಿ ಸಣ್ಣ ಪುಟ್ಟ ಜಗಳಗಳು ಯಪ್ಪ ಎಷ್ಟು ಮಜಾ ಇತ್ತಲ್ವಾ ಆ ಜಗಳಲ್ಲೂ ಸಂಜೆ ಸ್ಕೂಲ್ ಬಿಟ್ಟ ಮೇಲೆ ಆ ಪೆಪ್ರ ಮೆಂಟ್ಗಳು ತಕೊಂಡು ತಿನ್ಕೊಂಡು ಮತ ಮನೆಗ್ ಹೋಗಿದ ತಕ್ಷಣ ಬ್ಯಾಗ್ ಎಸ್ತು ಅಮ್ಮ ನಾನ್ ಆಮೇಲೆ ಬರ್ತೀನಿ ಆಟ ಆಡ್ಕೊಂಡು ಅಂತ ಹೇಳಿ ಯೂನಿಫಾರ್ಮು ಚೇಂಜ್ ಮಾಡ್ತಿರ್ಲಿಲ್ಲ ಒಂಟೈತಿದ್ವು ಆಟಾಡಕ್ಕೆ ಅವಾಗ ನಾವು ಆಡ್ತಿದ್ದ ಆಟಗಳು ಏನ್ ಒಂದ ಎರಡ ಅದ್ರಲ್ಲೂ ಶನಿವಾರ ಭಾನುವಾರ ಬಂತು ಅಂದ್ರೆ ಮುಗೀತು ಆಟಗಳ ಹಬ್ಬ ಒಂದೊಂದು ಆಟಗಳ್ದು ಒಂದೊಂದು ಸೀಸನು ಲಗೋರಿ ಕಿಲ್ಲಿ ದಾಂಡು ಗೋಲಿ ಬುಗುರಿ ಟಿಕ್ಕಿ ಪಚ್ಚಿ ಆಟ ಟೈರ್ನ ರೋಡಲ್ಲಿ ಓಡಿಸ್ಕೊಂಡು ಹೋಗೋದು ಮರಕೋತಿ ಆಟ ಕಣ್ಣ ಮುಚ್ಚಾರೆ ಡಬ್ಬ ಒಂದೊಂದ್ಸರಿ ಹುಡುಗಿ ಜೊತೆ ಸೇರ್ಕೊಂಡು ಕುಂಟಾ ಬಿಲ್ಲೆ ಗಟ್ಟೆ ಮನೆ ಅಳಿಗುಳಿ ಮನೆ ಪಟಾರ್ಸೋದು ಯಪ್ಪ ಒಂದ ಎರಡ ನೈನ್ಟೀನ್ ಕೂಡ ಆಡ್ತಿದ್ದ ಆಟಗಳು ನಮ್ಗಳ್ಗೆ ಕರೆಕ್ಟ್ ಆಗಿ ಸೈಕಲ್ ಓಡ್ಸಕ್ ಬರ್ತಿರ್ಲಿಲ್ಲ ಅಂತದ್ರಲ್ಲಿ ಇನ್ನೊಬ್ಬನ ಹಿಂದೆ ಕೂರ್ಸ್ಕೊಂಡು ಅದು ಅರ್ಧ ಪೇಟ್ಲಲ್ಲಿ ಸೈಕಲ್ ತೊಳ್ಕೊಂಡು ಹೋಗೋದು ಎಷ್ಟ್ ಧೈರ್ಯ ಇತ್ತಲ್ವಾ ನಮ್ಗಾಗ ಆಮೇಲೆ ಬೇರೆಯವ್ರ ಮನೆ ಕಾಂಪೌಂಡ್